ನಿನ್ನೆ ಒಂದು ರಾತ್ರಿ ಆಯಿತು ರಥೋತ್ಸವ, ಇವಾಗ ಇನ್ನೊಂದಿದೆ. ಇಡ್ಲಿಗಳು ಸಾರು, ಇಡ್ಲಿಗಳು ಬರೀ ಸರ್, ನಿಂತ್ಕೊಂಡು ತಿನ್ನೋಣ ಮನೆ ಇಲ್ಲೇ ಬನ್ನಿ. ಅವಲಕ್ಕಿಗಳು ನೋಡಿ ನೋಡಿ ನೋಡಿ, ಟ್ರೆಕ್ಕಿಂಗ್ ಇಲ್ಲೇ ಆಗ್ತದೆ ನಮ್ಮದು.
Off roading
Off road trek. Road ಎಲ್ಲಿದೆಯೋ ಮಣ್ಣೆಲ್ಲಿದೆಯೋ ಗೊತ್ತೇ ಆಗ್ತಿಲ್ಲ.
ಟೂ ವೀಲರ್ ಅಲ್ಲಿ ಪಿಲಿಯನ್ ರೈಡರ್ ಆಗಿ ಬರ್ಬೇಕಾ?
ಓ ಬೇಡ ಗುರು, this is better. ಬೇಡ ಬೇಡ ಅಂತವೆಲ್ಲ ಆಸೆ ಇಟ್ಕೋಬೇಡ. ಅಯ್ಯೋ ಅಯ್ಯೋ ರಾಮ, ಇದು ಹೈವೇ ಅಂತೆ ಗುರು, ಹೈವೇ ಅಂತೆ ಯಪ್ಪ.
ಚಂಪಾಷಷ್ಠಿ ಉತ್ಸವದಂದು ವೀರೇಶ್ ಅವರು ಟ್ರೆಕ್ಕಿಂಗ್ಗೆ ಹೊರಟಿದ್ದಾರೆ.
Left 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 left.
Veeresh ಅವರ ನ್ಯಾವಿಗೇಷನ್ ಮೇರೆಗೆ ನಾವು ಎಡಕ್ಕೆ ತಿರುಗಿಸಿ ಸೀದಾ ಹೋಗುತ್ತಿದ್ದೇವೆ. ಮುಂದಿನ ನಿಲ್ದಾಣ ಶೇಷಗಿರಿ ಭವನ. ಹಂಗೇ ಹೋಗು, ಲೆಫ್ಟ್ ಸೈಡ್ ಇದೆ.
Okay, good good. ಏನು ಸರ್ ರೆಡಿ ಆಗ್ಬಿಟ್ರಾ? ಏ ಬರ್ರಿ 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 ಬರ್ರಿ. ನೋಡಿ ನಾವು ಇಲ್ಲೇ ಇದ್ದಿದ್ದು.
ಹೀಗೆ ಹೋಗ್ಬೇಕು ನಾವು.
ಲೆಫ್ಟ್, ಎಡಕ್ಕೆ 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 ಬನ್ನಿ, ಎಡಕ್ಕೆ ಆಗ್ಬಿಟ್ಟಿದ್ದಾರೆ ಟ್ರೆಕ್ ಮಾಡೋಕೆ. ಏನಪ್ಪ guys, ready?
Hi pants, all set.
All set. ಆಮೇಲೆ ಹೋದ್ಮೇಲೆ ಎಲ್ಲ ವೆಟ್ ವೆಟ್. ನಡ್ರಪ್ಪ ನಡಿ. ಬೆಳಗ್ಗೆ 6 ಗಂಟೆ ಆಗಿದೆ. ಸೊ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಟ್ರೆಕ್ ಪಾಯಿಂಟ್ಗೆ ಹೋಗಿ ಅಲ್ಲಿ ಮಧ್ಯದಲ್ಲಿ ತಿಂಡಿ ಗಿಂಡಿ ಇದ್ದರೆ ತೊಗೊಂಡು ನಮ್ಮ ಪಯಣ ಸ್ಟಾರ್ಟ್ ಮಾಡೋಣ. ಬಾಯ್ಸ್ ಬಾಯ್, ಬನ್ನಿ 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 ಬನ್ನಿ. ಆಟೋ ಟ್ರೈ ಮಾಡಿದ್ವಿ, ಬರ್ತಾ ಇಲ್ಲ, ಆ್ಯಕ್ಚುಲಿ ಬಿಡ್ತಾ ಇಲ್ಲ. ಓಕೆ, ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ.
ಟ್ರೆಕ್ಕಿಂಗ್ ಅವರು ಎಲ್ಲ ದೇವಸ್ಥಾನ.
ಇದು ಕೊಬ್ಬರಿ ಎಣ್ಣೆ ದೊರೆಯುತ್ತದೆ ನೋಡಿ. ಇವತ್ತು ಕುಕ್ಕೆಯಲ್ಲಿ ಬ್ರಹ್ಮ ರಥೋತ್ಸವ ಇದೆ. ಸೊ ಹೀಗಾಗಿ ಫುಲ್ಲು ಕಂಗೊಳಿಸ್ತಿದೆ. ಕಡೆ ಫುಲ್ಲು ಲೈಟ್ ಗೀಟೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ನಾನು ಆಫ್ಟರ್ 10-12 ವರ್ಷ ಆಯ್ತು ಅನಿಸುತ್ತೆ ಬಂದು, ಆಮೇಲೆ ಇಲ್ಲಿ ಬಂದಿದ್ದೀನಿ. ಚೆನ್ನಾಗಿದೆ ನೋಡಿ. Neo Mysore cafe. So ಇಲ್ಲಿ ಸ್ವಲ್ಪ ಏನಾದ್ರು ತಿಂಡಿ ಗಿಂಡಿ ತಿಂದು ಅಥವಾ ಪಾರ್ಸಲ್ ಗೀರ್ಸಲ್ ತೊಗೊಂಡು ನಮ್ಮ ಟ್ರಕ್ನ ನಾವು ಸ್ಟಾರ್ಟ್ ಮಾಡೋಣ. ಹೀಗಾಗಿ ಜನ ಕೂಡಿದ್ದಾರೆ. ಬೆಳಗ್ಗೆ 6 ಗಂಟೆ. ಆವಾಗ ಇದಕ್ಕೂ ಇವಾಗಿದ್ದಕ್ಕೂ ಸಿಕ್ಕಾಪಟ್ಟೆ ಅಜಗಜಾಂತರ ವ್ಯತ್ಯಾಸ. ಇಲ್ಲಿ ನೋಡಿ, ಎಲ್ಲ ನಿಂತ್ಕೊಂಡಿದ್ವಿ ನಾವು ಎಲ್ಲೋ ಜಾಗದಲ್ಲಿ, ಎಲ್ಲ ಡೆಮಾಲಿಷ್ ಮಾಡಿ ದೊಡ್ಡ ಜಾಗ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಕಪಾಡಪ್ಪ, ಭಾಳ ಖುಷಿ ಆಗುತ್ತೆ ನೋಡಿ.
ನೋಡಿ, ಸೊ ಎರಡು ರಥ ಇದೆ. ನಿನ್ನೆ ಒಂದು ರಾತ್ರಿ ಆಯಿತು ರಥೋತ್ಸವ, ಇವಾಗ ಇನ್ನೊಂದಿದೆ. ನಾವು ಇನ್ನೊಂದು ಅರ್ಧ ಗಂಟೆ ವೇಟ್ ಮಾಡಿದ್ರೆ ರಥೋತ್ಸವ ಆಗುತ್ತೆ. ನಮ್ಗೆ ಟೈಮ್ ಇಲ್ಲ, ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ನೋಡಿ, ರಥೋತ್ಸವ ಎಲ್ಲ ರೆಡಿ ಮಾಡಿದ್ದಾರೆ.
ಈ ದಿನ ಆಶ್ಲೇಷ ಬಲಿ ನಾಗಪ್ರತಿಷ್ಠೆ ಪ್ರಾರ್ಥನೆ ಸೇವೆ ಇರುವುದಿಲ್ಲ. ದೇವಳದಲ್ಲಿ ಚಂಪಾಷಷ್ಠಿ ಮಹೋತ್ಸವ ಜಾತ್ರೋತ್ಸವ ಕಾರ್ಯಕ್ರಮ ನಡೀತಿರುವುದರಿಂದ ಆಶ್ಲೇಷ ಬಲಿ
ನೋಡಿ ಕಬ್ಬು ನೋಡಿ, ಯಾವುದು ಕಬ್ಬಲ್ಲ ಇದು, ಓಕೆ, ಬಿದಿರು ಬಿದಿರು
ಭಕ್ತಾದಿಗಳ ಗಮನಕ್ಕೆ
ನಾಗಪ್ರತಿಷ್ಠೆ ಪ್ರಾರ್ಥನೆ ಸೇವೆ ಇರುವುದಿಲ್ಲ.
ಶ್ರೀ ಕ್ಷೇತ್ರದ ವಾರ್ಷಿಕ ಚಂಪಾಷಷ್ಠಿ ಮಹೋತ್ಸವದ ಈ ಒಂದು ಸುಸಂದರ್ಭದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸರಿಯಾಗಿ 6:57 ವೃಶ್ಚಿಕ ಲಗ್ನದ ಸುಮುಹೂರ್ತದಲ್ಲಿ ಶ್ರೀ ದೇವರ ಬ್ರಹ್ಮರಥಾರೋಹಣ ನಡೆಯಲಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ಯಾವುದೇ ಭಕ್ತರು ನೂಕುನುಗ್ಗಲಿಗೆ ಅವಕಾಶವನ್ನ ಮಾಡಿಕೊಡದೆ ಶ್ರೀ ದೇವರ ಬ್ರಹ್ಮರಥಾರೋಹಣ ನಡೆಯಲಿಕ್ಕಿದೆ.
ಓಪನ್ ಆಗೈತಿಲ್ಲ.
ದಯವಿಟ್ಟು ಎಲ್ಲ ಭಕ್ತಾದಿಗಳು ಹಾಕಿರುವಂತಹ ಗೇಟಿನಿಂದ ಹೊರಭಾಗದಿಂದ ಬ್ರಹ್ಮರಥೋತ್ಸವವನ್ನ ವೀಕ್ಷಿಸಬೇಕು.
ಹಲೋ ನಮಸ್ಕಾರ, HUNGRY Sound ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ವೀರೇಶ್ ಅಂತ. ಇವತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯ ಇದ್ದೀವಿ. ಸೊ ಟ್ರೆಕ್ಕಿಂಗ್ ಪಾಯಿಂಟ್ ಮಾಡೋಕ್ಕಿಂತ ಮುಂಚೆ ತಿಂಡಿ ತಿನ್ನಬೇಕು. ಸೊ ಅದಕ್ಕೆ ನಾವು ಇಲ್ಲಿ ಬಂದೀವಿ ನೋಡ್ರಿ. Neo Mysore Cafe ಮಸ್ತ್ ಐತಿ ಇದು, ಒಂದೇ ಸೂಪರ್ ಡೂಪರು.
ಬ್ರಹ್ಮರಥವನ್ನ ಎಳೆಯಲು ಯಾರಿಗೆಲ್ಲ ಪಾಸನ್ನು ನೀಡಿದೆಯೋ ಅಂತ.
ಬರ್ರಿ ಒಳಗ ಮತ್ತೆ ಬೆಳಗ್ಗೆ ಟಿಫನ್ ಮಾಡೋಣ ನೋಡಿ. 6 ಗಂಟೆಗೆ ಇಷ್ಟೊಂದು ರಶ್ ನೋಡಿ. ಪೂರಿಗಳು, ಅವಲಕ್ಕಿಗಳು, ರಶ್ ಇದೆ ಗುರು ಇಡ್ಲಿಗೆ. ಬೆಳಗ್ಗೆ 6 ಗಂಟೆಗೆ ಗುರು ಫುಲ್ ರಶ್ಶು. ಯಾಕೆ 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 ತೊಳೆ ಇಡ್ಲಿಗಳು ಸಾರು, ಇಡ್ಲಿಗಳು ಬರೀ ಸರ್ ನಿಂತ್ಕೊಂಡು ತಿನ್ನೋಣ, ಮನೆ ಇಲ್ಲೇ ಮನೆ. ನೋಡಿ ಇಡ್ಲಿ, ನಮ್ಮ ಬೆಳಗಿನ ಉಪಹಾರ ಇವತ್ತಿನ ಇಡ್ಲಿ. ಇಡ್ಲಿ ಸೂಪರ್ ಆಗಿದೆ, ಸಾಂಬಾರ್. ಸಾಂಬಾರ್ ಚೆನ್ನಾಗಿದೆ ಅಲ್ಲ? ಎಷ್ಟು ಒಂದು ಪ್ಲೇಟು?
ಪಾರ್ಸಲ್ಗೆ 65, ಹಂಗಾದ್ರೆ 60 ರೂಪಾಯಿ. 60.
60 ರೂಪಾಯಿ, 20 ರೂಪಾಯಿ ಒಂದು ಇಡ್ಲಿ.
ಹೌದಾ? ಹೆಂಗಿದೆ ಇಡ್ಲಿ? ಹೆಂಗಿದೆ ಇಡ್ಲಿ? ಪ್ರವೀಣ್ ಅವರೇ, ಅಜಯ್ ಅವ್ರೆ, ಹೆಂಗಿದೆ ಇಡ್ಲಿ? ಇಲ್ಲಿ ಸಿಂಗಲ್ ಇಲ್ಲ, ಡಬಲ್ ಕೊಟ್ಬಿಟ್ಟಿದ್ದಾರೆ. ಸೊ ನಮ್ಗೆ ಸಿಂಗಲ್ಲು. ಬಿಸಿ ಬಿಸಿಯಾಗಿ ಗರಿ ಗರಿಯಾದಂಥ ವಡೆ ಬಂತು ಇವಾಗ. ಸೊ ಯಾಕೆ ಟ್ರೈ ಮಾಡಬಾರ್ದು ಅಂತ ನೋಡಿ, ಕಟ್ ಕಟ್ ಅಂತ ಇದೆ. ಗುಡ್, ನೈಸ್, ಸೂಪರ್ ಆಗಿತ್ತು. ವಡೆ ತಿಂದ್ವಿ. ಸಾಂಬಾರ್ ಗಿಂಬಾರು ಡಿಪ್ ಎಲ್ಲ ಕೊಡಲ್ಲ ಇಲ್ಲಿ. ಓಕೆ, ಇಲ್ಲಿ ಬಂದು ಡಿಪ್ ಎಲ್ಲ ಕೇಳಬೇಡಿ. ಚೆನ್ನಾಗಿದೆ ಅಲ್ಲ ಹೋಟ್ಲು?
ಪರವಾಗಿಲ್ಲ.
ಪರವಾಗಿಲ್ಲ. ಸೊ ಚೆನ್ನಾಗಿದೆ. ಸಾಂಬಾರ್ was good. Okay, ಸಾಕಾಗಿದೆ.